ಎಲ್ಲರಿಗೂ ನಮಸ್ಕಾರ. ಅಚೀವರ್ ಸಂಸ್ಥೆಯ ವಿಶೇಷ ಸಂಚಿಕೆಗೆ ಸ್ವಾಗತ. ಸ್ನೇಹಿತರೆ, ಕರ್ನಾಟಕ ಡಿಪ್ಲೊಮೊ ಸಿಇಟಿ ಎರಡ್ ಸಾವಿರದ ಇಪ್ಪತ್ತಾರರ ದಿನಾಂಕ ಹೊರಗೆ ಬಂದಿದೆ. ಸೊ ಅದರ ಬಗ್ಗೆ ಹೆಚ್ಚಿನ ಮಾಹಿತಿ ತಿಳ್ಕೊಂಡು ಹೋಗೋಣ. ಸೊ ಯಾರ್ಯಾರು ಅಂತಿಮ ವರ್ಷದ ಡಿಪ್ಲೊಮಾ ಓದ್ತಾ ಇದ್ದೀರಾ ಅವರೆಲ್ಲರೂ ಕೂಡ ಇದು ನೋಡಲೇಬೇಕಾದ ವಿಡಿಯೋ ಸ್ನೇಹಿತರೆ. ಸೊ ಯಾರು ಕೂಡ ಸ್ಕಿಪ್ ಮಾಡಬೇಡಿ, ವಿಡಿಯೋ ಕೊನೆ ತನಕ ನೋಡಿ ಅಂತ ಹೇಳ್ತಾ. ಸೊ ಸ್ನೇಹಿತರೆ, ಡಿಪ್ಲೊಮೊ ಸಿಇಟಿ ಏನು, ಅದರಿಂದ ಏನಕ್ಕೆ ಉಪಯೋಗ ಇದೆ, ಸೊ ಅದನ್ನ ಒಳ್ಳೆ ಇಂಜಿನಿಯರಿಂಗ್ ಕಾಲೇಜ್ನ ಕಟ್ ಆಫ್ ಹೇಗಿರುತ್ತೆ, ಹಾಗೆ ಯಾವ ರೀತಿ ಟಾಪ್ ಸ್ಕೋರ್ ಅನ್ನ ಮಾಡ್ಬೋದು ಅಂತ ಹೇಳ್ಬಿಟ್ಟು ಸೊ ನಮ್ಮ ಡಿಪ್ಲೊಮೊ ಸಿಇಟಿ ಎರಡ್ ಸಾವಿರದ ಇಪ್ಪತ್ತಾರರ ಬ್ಯಾಚ್ ಬಗ್ಗೆ ಕೂಡ ಮಾಹಿತಿ ಕೊಡ್ತೀನಿ. ಸೊ ಸ್ನೇಹಿತರೆ, ಇದೇ ಮೊದಲಲ್ಲ. ಸೊ ಏನು ಸಿ ಟ್ವೆಂಟಿ ಕರಿಕ್ಯುಲಮ್ ಅಲ್ಲಿ ಸಿಲೆಬಸ್ ಚೇಂಜ್ ಆಗಿದೆ, ಸೊ ಅದರ ಪ್ರಕಾರನೇ ಸಿಲೆಬಸ್ ಅನ್ನ ನಿಮಗೆ ಹೇಳಿಕೊಡಲಾಗುತ್ತೆ. ಸೊ ನೀವು ನೋಡ್ತಾ ಇರ್ಬೋದು, ಕಳೆದ ವರ್ಷದ ಎಲ್ಲ ಟಾಪ್ ರ್ಯಾಂಕರ್ಸ್ ನೋಡ್ಬೋದು. ಸೊ ಇದರಲ್ಲಿ ನಯನ ಅಂತ ಹೇಳ್ಬಿಟ್ಟು ವಿದ್ಯಾರ್ಥಿ ಆರ್ ವಿ ಇಂಜಿನಿಯರಿಂಗ್ ಕಾಲೇಜ್ ನಲ್ಲಿ ಓದ್ತಾ ಇದ್ದಾರೆ. ಸೊ ಈ ರೀತಿ ಟಾಪ್ ಕಾಲೇಜ್ಗೆ ನೀವು ಹೋಗ್ಬೇಕು ಅಂದ್ರೆ ಯಾವ ರೀತಿ ತಯಾರಿಯನ್ನ ನಡೆಸಬೇಕು ಅಂತ ಹೇಳ್ಬಿಟ್ಟು, ಸೊ ಇದು ಎರಡ್ ಸಾವಿರದ ಇಪ್ಪತ್ತೈದರ ಒಂದು ಔಟ್ಪುಟ್ ಬ್ಯಾಚ್ ಇರುವಂತವ್ರು. ಸೊ ಈಗ ಸ್ನೇಹಿತರೆ, ವಿಷಯಕ್ಕೆ ಬರೋದಾದ್ರೆ ಡಿಪ್ಲೊಮೊ ಸಿಇಟಿ ಎರಡ್ ಸಾವಿರದ ಇಪ್ಪತ್ತಾರರ ಪರೀಕ್ಷೆ ಯಾವಾಗಿದೆ ಅಂತಂದ್ರೆ ನಾನು ನಿಮಗೆ ಇಲ್ಲಿ ಮಾರ್ಕ್ ಮಾಡಿ ತೋರಿಸಿದೀನಿ ನೋಡಿ, ಇಪ್ಪತ್ಮೂರು ಮೇ. ಸೊ ಮೇ ಇಪ್ಪತ್ತ್ ಮೂರನೇ ತಾರೀಕೆ ಈ ವರ್ಷದ ಡಿಪ್ಲೊಮೊ ಸಿಇಟಿ ಪರೀಕ್ಷೆ ಇರುತ್ತೆ. ಸೊ ಹಾಗಾಗಿ ನಿಮಗೆ ಕಡಿಮೆ ಸಮಯ ಇದೆ, ಲೆಸ್ ದ್ಯಾನ್ ಫೈವ್ ಮಂತ್ಸ್ ಇರುವಂತದ್ದು ನಿಮ್ಮ ಪ್ರಿಪ್ರೇಷನ್ಗೆ. ಸೊ ಯಾಕೆ ಡಿಪ್ಲೊಮೊ ಸಿಇಟಿ ತುಂಬಾ ಇಂಪಾರ್ಟೆಂಟ್ ಅಂದ್ರೆ ಸ್ನೇಹಿತರೆ ನೋಡಿ, ಇಂಜಿನಿಯರಿಂಗ್ ಅನ್ನೋದು ಒಂದು ಪ್ರೊಫೆಷನಲ್ ಕೋರ್ಸ್. ಸೊ ಅದನ್ನ ನೀವು ಟಾಪ್ ಟೈರ್ ಕಾಲೇಜ್ನಲ್ಲೇ ಓದ್ಬೇಕಾಗತ್ತೆ. ಸೊ ನೀವು ಯಾವುದೋ ಒಂದು ರ್ಯಾಂಡಮ್ ಕಾಲೇಜ್ನಲ್ಲಿ ಓದಿದಾಗ ಏನಾಗುತ್ತೆ ಅಂದ್ರೆ ನಿಮಗೆ ಹೆಚ್ಚುವರಿ ಪ್ಲೇಸ್ಮೆಂಟ್ಸ್ ಸಿಗದೇ ಇರ್ಬೋದು, ಅಥವಾ ನಾನು ಪ್ಲೇಸ್ಮೆಂಟ್ಸ್ ಅನ್ನೋದಕ್ಕಿಂತ ಹೆಚ್ಚುವರಿ ಅವಕಾಶ ಸಿಗದೆ ಇರ್ಬೋದು. ಸೊ ನಿಮ್ಮ ಕಮ್ಯುನಿಕೇಶನ್ಗೆ, ನೆಟ್ವರ್ಕಿಂಗಿಗೆ, ಹಾಗೆ ನಿಮ್ಮ ಒಳ್ಳೆ ಪ್ಲೇಸ್ಮೆಂಟ್ಗೆ ನೀವು ಅತ್ಯುತ್ತಮ ಕಾಲೇಜ್ಗೆ ಹೋಗಬೇಕು. ಸೊ ಹೇಗೆ ಹೋಗ್ಲಿಕ್ಕೆ ಸಾಧ್ಯ ಅಂತ ಹೇಳಿದ್ರೆ, ಸೊ ನೀವು ಸ್ನೇಹಿತರೆ ಡಿಪ್ಲೊಮೊ ಸಿ ಇ ಟಿಗೆ ಈಗಿಂದಾನೇ ತಯಾರು ಮಾಡಿದ್ರೆ ಮಾತ್ರ ಸಾಧ್ಯ. ಯಾಕಂತಂದ್ರೆ ನಮ್ಮಲ್ಲಿರುವಂತಹ ಟಾಪ್ ರ್ಯಾಂಕರ್ಸ್ ಎಲ್ಲರೂ ಕೂಡ ಲಾಂಗ್ ಟರ್ಮ್ ಬ್ಯಾಚಸ್ ಅನ್ನ ಪ್ರಿಪರೇಷನ್ ಮಾಡಿದಂಥವ್ರು. ನೀವು ಇಂಟರ್ನ್ಶಿಪ್ ಆದ್ರೂ ಮಾಡ್ತಾ ಇರಿ, ಪ್ರಾಜೆಕ್ಟ್ಸ್ ಆದ್ರೂ ಮಾಡ್ತಾ ಇರಿ, ಜೊತೆಗೆ ಡೈಲಿ ಒನ್ ಅವರ್ ಆದ್ರೂ ನೀವು ಡಿಪ್ಲೊಮೊ ಸಿ ಇ ಟಿ ತಯಾರಿಯನ್ನ ಮಾಡಿದ್ರೆ ಸೊ ಮೇ ಇಪ್ಪತ್ಮೂರು ಪರೀಕ್ಷೆ ದಿನಾಂಕದೊಳಗೆ ನೀವು ಸಂಪೂರ್ಣ ತಯಾರಿರ್ತೀರಾ. ಸೊ ಟಾಪ್ ರ್ಯಾಂಕರ್ಸ್ ಮತ್ತೆ ಇದ್ರಲ್ಲಿ ನೋಡಿ, ಡಿಪ್ಲೊಮೊ ಮಾರ್ಕ್ಸ್ ಐವತ್ತು ಪರ್ಸೆಂಟ್ ಹಾಗೆ ನಿಮ್ಮ ಸಿ ಇ ಟಿ ಮಾರ್ಕ್ಸ್ ಐವತ್ತು ಪರ್ಸೆಂಟ್ ತೆಗೆದುಕೊಳ್ಳೋದ್ರಿಂದ ಸೊ ನೀವು ಡಿಪ್ಲೊಮೋದಲ್ಲೂ ಕೂಡ ಚೆನ್ನಾಗಿ ತೆಗ್ದಿಲ್ದಿರ್ಬೋದು. ಸೊ ಅವಾಗ ನೀವು ಸಿ ಇ ಟಿಯಲ್ಲಿ ಟಾಪ್ ಸ್ಕೋರ್ ಮಾಡೋದ್ರ ಮುಖಾಂತರ ನೀವು ಬ್ಯಾಲೆನ್ಸ್ ಅನ್ನ ಮಾಡಿ ಒಳ್ಳೆ ರ್ಯಾಂಕ್ ಅನ್ನ ತೆಗಿಬೋದು. ಸೊ ಒಳ್ಳೊಳ್ಳೆ ರ್ಯಾಂಕ್ ತೆಗೆದ್ರೆ ಒಳ್ಳೊಳ್ಳೆ ಕಟ್ ಆಫ್ ಇರುವಂತಹ ಒಳ್ಳೆ ಕಾಲೇಜ್ಗೆ ನೀವು ಹೋಗ್ಬೋದು. ಸೊ ಈ ಎಲ್ಲ ಚಾನ್ಸಸ್ ನಿಮಗೂ ಕೂಡ ಇದೆ. ಸೊ ಯಾರ್ಯಾರು ಸ್ನೇಹಿತರೆ, ಸುಮಾರು ಜನ ಆವರೇಜ್ ಸ್ಟೂಡೆಂಟ್ಸ್ ಇರ್ತೀರಾ ಕಾಲೇಜಲ್ಲಿ, ಸೊ ಒಳ್ಳೆ ಸ್ಕೋರ್ ಮಾಡಿರೋದಿಲ್ಲ, ಸೆವೆನ್ ಸಿ ಜಿ ಪಿ ಈ ರೇಂಜ್ ನಲ್ಲಿ ಇರ್ತೀರಾ. ಸೊ ನೀವು ಕೂಡ ನಿಮ್ಮ ಕಾಲೇಜ್ ಟಾಪರ್ಗಿಂತ ಒಳ್ಳೆ ಕಾಲೇಜಿಗೆ ಹೋಗ್ಬೋದು ನೀವು ಸಿ ಇ ಟಿ ಅಲ್ಲಿ ಚೆನ್ನಾಗಿ ಮಾಡಿದ್ರೆ. ಸೊ ಹಾಗಾಗಿ ಇದೊಂದು ಅತ್ಯುತ್ತಮ ಅವಕಾಶ ಸ್ನೇಹಿತರೆ. ನಿಮಗೆ ಐದು ಸಬ್ಜೆಕ್ಟ್ ಇರುತ್ತೆ, ಇಂಜಿನಿಯರಿಂಗ್ ಮ್ಯಾಥಮೆಟಿಕ್ಸ್ ಆಗಿರ್ಬೋದು, ಪ್ರಾಜೆಕ್ಟ್ ಮ್ಯಾನೇಜ್ಮೆಂಟ್ ಸ್ಕಿಲ್ಸ್ ಆಗಿರ್ಬೋದು, fundamentals of electrical and electronics engineering ಆಗಿರ್ಬೋದು, ಹಾಗೆ I T skills ಅಂತ ಒಂದು ಸಬ್ಜೆಕ್ಟ್ ಬರುತ್ತೆ, ಹಾಗೆ ಸ್ಟಾಟಿಸ್ಟಿಕ್ಸ್ ಅಂಡ್ ಅನಾಲಿಟಿಕ್ಸ್ ಅಂತ ಇರುತ್ತೆ. ಇವೆಲ್ಲ ನೀವು ಸಿ ಟ್ವೆಂಟಿ ಕರಿಕ್ಯುಲಮ್ ನಲ್ಲಿ ಓದಿರ್ತೀರಾ.
But as a competitive exam C E T ಎಕ್ಸಾಮ್ನಲ್ಲಿ ನೀವು ಬರೋ ರೀತಿ ನಿಮಗೆ ಹೇಳಿಕೊಡಲಾಗುತ್ತೆ. ಸೊ ನಮ್ಮ ಯೂಟ್ಯೂಬ್ನಲ್ಲಿ ಡೆಮೋ ಕ್ಲಾಸಸ್ ಅನ್ನು ಕೂಡ ಹಾಕಲಾಗಿದೆ, ಅದನ್ನು ನೋಡಿ. ಸೊ ಆನ್ಲೈನ್ ಮತ್ತು ಆಫ್ಲೈನ್ ಕ್ಲಾಸಸ್ ಎರಡೂ ಕೂಡ ಇರುತ್ತೆ. ಸುಮಾರು ಜನಕ್ಕೆ ಆಫ್ಲೈನ್ ಕ್ಲಾಸಸ್ ಬೇಕಿದ್ರೆ ಸೊ ನಿಮ್ಮ ಕಾಲೇಜ್ ಟೈಮಿಂಗ್ಸ್ಗೆ ಫ್ಲೆಕ್ಸಿಬಲ್ ಆಗಿ ನಿಮ್ಮ ಕ್ಲಾಸ್ ಶೆಡ್ಯೂಲ್ಗಳಿರುತ್ತೆ. ಹಾಗೆ ಆನ್ಲೈನ್ ಕ್ಲಾಸಸ್ ಕೂಡ, ಲೈವ್ ಕ್ಲಾಸಸ್ ಕೂಡ ನಿಮಗೆ ಪ್ರೊವೈಡ್ ಮಾಡ್ತೀವಿ ಅಂತ ಹೇಳ್ತಾ, ಸೊ ಸ್ನೇಹಿತರೆ, ವೆಲ್ ಎಕ್ಸ್ಪೀರಿಯನ್ಸ್ ಫ್ಯಾಕಲ್ಟೀಸ್ ಇದೆ. ಸೊ ಸ್ನೇಹಿತರೆ, ನಾನು ನಿಮಗೆ ಟೀಚ್ ಮಾಡ್ತೀನಿ. ಅದೇ ರೀತಿ ಟಾಪ್ ಫ್ಯಾಕಲ್ಟೀಸ್ ಪರ್ಟಿಕ್ಯುಲರ್ ಸಬ್ಜೆಕ್ಟಿಗೆ ಅವ್ರನ್ನೇ ಕರೆಸಿ ಕ್ಲಾಸಸ್ನ ಮಾಡ್ತೇವೆ. ಹಾಗೆ ಲೈಬ್ರರಿ ಫೆಸಿಲಿಟಿ ಇದೆ, daily practice test D P ಪಿಗಳಿರ್ತವೆ, ಹಾಗೆ ಮಾಡೆಲ್ ಪೇಪರ್ಸ್ ಇರುತ್ತೆ. ನಿಮ್ಗೆ ಎಕ್ಸಾಮಿಗೆ ಹೋಗ್ತಾ ಐದು ಹತ್ತು ಮಾಕ್ ಟೆಸ್ಟ್ ಬರೀತೀರಾ. ಸೊ ನೀವು ಹೆಂಗಾಗ್ಬಿಟ್ಟಿರುತ್ತೆ ಅಂದ್ರೆ ಫೈನಲ್ ಎಕ್ಸಾಮ್ಗೂ ನೀವು ಹಾಗೆ ಬರ್ದ್ ಬರ್ತೀರಾ. ಸೊ ಫುಲ್ ಕಾನ್ಫಿಡೆನ್ಸ್ನಿಂದ ನೀವು ಹೋಗಿ ಬರ್ಬೋದು. ಸೊ ಹಾಗೆ ಪ್ರಿಂಟೆಡ್ ಸ್ಟಡಿ ಮೆಟೀರಿಯಲ್ ಕೊಡ್ತೀವಿ, ಎಲ್ಲ ಸಬ್ಜೆಕ್ಟಿಗೂ ಕೂಡ ಮೆಟೀರಿಯಲ್ಸ್ ಇರುತ್ತೆ ವಿತ್ ಅತ್ಯಂತ ಅಪ್ಡೇಟೆಡ್ ಮೆಟೀರಿಯಲ್. ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದರ ಕ್ವಶನ್ ಪೇಪರ್ ಅನ್ನು ಕೂಡ ಅಟ್ಯಾಚ್ ಮಾಡಿಬಿಟ್ಟು ಕಾನ್ಸೆಪ್ಟ್ ವೈಸು ಸೊ ನಿಮಗೆ ಅಪ್ಡೇಟೆಡ್ ಮೆಟೀರಿಯಲ್ ಅನ್ನ ಕೊಡಲಾಗುತ್ತೆ. ಹಾಗೆ ಆನ್ಲೈನ್ ಮತ್ತು ಆಫ್ಲೈನ್ ಟೆಸ್ಟ್ಗಳಿರುತ್ತೆ. ಸೊ ಮತ್ತೆ ಡಿಸ್ಕಷನ್ ಕ್ಲಾಸಸ್ ಕೂಡ ಇರುತ್ತೆ. So until the exam date ತನಕನೂ ಕೂಡ ಕ್ಲಾಸಸ್ ಇರುತ್ತೆ. ಸೊ ಯಾರು ಕೂಡ ಮಿಸ್ ಮಾಡಬೇಡಿ. ಸೊ ಲಾಂಗ್ ಟರ್ಮ್ ಬ್ಯಾಚ್ ನ ನೀವು ನೋಡ್ತಾ ಇದ್ರೆ, ಆನ್ಲೈನ್ ಮತ್ತು ಆಫ್ಲೈನ್ ಕ್ಲಾಸಸ್ ನೀವು ನೋಡ್ತಾ ಇದ್ರೆ, ಸೊ ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಾ, ಸೊ ಇದರಲ್ಲಿ ಮೊದಲ ಇಪ್ಪತ್ತು ವಿದ್ಯಾರ್ಥಿಗಳಿಗೆ ಹತ್ತು ಪರ್ಸೆಂಟ್ ಡಿಸ್ಕೌಂಟ್ ಅನ್ನು ನೀಡಲಾಗುತ್ತೆ. ಸೊ ಸ್ನೇಹಿತರೆ, ಡಿಪ್ಲೊಮೊ ಸಿ ಟಿ ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ನೀವು ಪ್ರಿಪರೇಷನ್ ಮಾಡ್ತಾ ಇದ್ರೆ, ಸೊ ಸ್ನೇಹಿತರೆ, ನಮ್ಮ ಅಚೀವರ್ಸ್ಗೆ ಭೇಟಿ ನೀಡಿ. ಸ್ನೇಹಿತರೆ, ಇದು ರಾಘವೇಂದ್ರ ಮಠದ ರಸ್ತೆ, ತಿಲಕ್ ನಗರ್ ಮೊದಲನೇ ಕ್ರಾಸ್ ಅಲ್ಲಿ ಸತತ ಹನ್ನೊಂದು ವರ್ಷದಿಂದ ಅತ್ಯುತ್ತಮ ಫಲಿತಾಂಶವನ್ನು ದಾಖಲಿಸ್ಕೊಂಡು ಬರ್ತಾ ಇದೆ. ಸೊ ಖುದ್ದಾಗಿ ಭೇಟಿ ನೀಡಿ, ಮೆಟೀರಿಯಲ್ಸ್ ನೋಡಿ, ಸೊ ನಿಮಗೆ ಜಾಯ್ನ್ ಆಗ್ಬೋದು ಅಥವಾ ನೀವು ಆನ್ಲೈನ್ ಅಲ್ಲಿ ಕೂಡ ಕರೆ ಮಾಡ್ಬೋದು. ಸೊ ನಮ್ಮ ನಂಬರ್ ಕೂಡ ಸ್ಕ್ರೀನ್ ಮೇಲೆ ಕಾಣ್ತಾ ಇದೆ. ಸೊ ಹೆಚ್ಚು ಮಾಹಿತಿಗಾಗಿ ಕಾಲ್ ಮಾಡಿ. ಜೊತೆಗೆ ಹೊಸ ಬ್ಯಾಚ್ಗಳಿಗೆ ಸೇರ್ಕೊಳ್ಳಿ. ಲಾಂಗ್ ಟರ್ಮ್ ಬ್ಯಾಚ್ ಇಂದ ನೀವು ಪ್ರಿಪರೇಷನ್ ಆಗ್ತಾ ಹೋದ್ರೆ ಏನು ಮೇ ಇಪ್ಪತ್ಮೂರು ಎರಡ್ ಸಾವಿರದ ಇಪ್ಪತ್ತಾರರಂದು ನಡೆಯುವಂತಹ ಡಿಪ್ಲೊಮೊ ಸಿ ಟಿ ಪರೀಕ್ಷೆಯಲ್ಲಿ ನೀವು ಅತ್ಯುತ್ತಮ ಅಂಕದೊಂದಿಗೆ ಒಳ್ಳೆಯ ರಿಸಲ್ಟ್ ಅನ್ನು ತೆಗಿಬೋದು, ಒಳ್ಳೆ ರ್ಯಾಂಕ್ ತೆಗಿಬೋದು, ಒಳ್ಳೆ ಕಾಲೇಜಿಗೆ ಹೋಗ್ಬೋದು. ಹಾಗೆ ಮುಂದಿನ ಮೂರು ವರ್ಷಗಳ ಕಾಲ ಒಳ್ಳೆಯ ಇಂಜಿನಿಯರಿಂಗ್ ಕಾಲೇಜ್ನಲ್ಲಿ ನೀವು ಇಂಜಿನಿಯರಿಂಗ್ ಮಾಡೋದ್ರ ಮುಖಾಂತರ ಒಳ್ಳೊಳ್ಳೆ ಅವಕಾಶಗಳನ್ನು ನೀವು ಪಡ್ಕೋಬಹುದು ಅಂತ ಹೇಳ್ತಾ, ಸೊ ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನ ನೋಟಿಫಿಕೇಶನ್ ಬಂದಾಗ ಹೇಳ್ತೀನಿ. ಹಾಗೂ ನಮ್ಮ ಡೆಮೋ ಕ್ಲಾಸಸ್ ಅನ್ನು ನೀವು ಯೂಟ್ಯೂಬ್ನಲ್ಲಿ ನೋಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.